ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಾನು ಶಾಪಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಶಾಪಲ್ಲಿ ರೆಡಿಯಾಗಿರುವಂಥ ಒಂದಷ್ಟು ಬ್ಲೌಸಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಇನ್ನು ಶಾಪ್ದು ರಿಲೇಟೆಡ್ ಯಾವುದೇ ವೀಡಿಯೋಸ್ನ ನಾನು ವ್ಲಾಗಲ್ಲಿ ಪೋಸ್ಟ್ ಮಾಡಿಲ್ಲ. ಸೊ ಆದಷ್ಟು ಬೇಗ ಪೋಸ್ಟ್ ಮಾಡ್ತೀನಿ. ಆ್ಯಂಡ್ ನಮಗೆ ಯಾರೆಲ್ಲ ಆರ್ಡರ್ಸ್ ಕೊಡಬೇಕೋ ಅವರು ಥ್ರೂ ಪೋಸ್ಟ್ಗಳಲ್ಲಿ ಮೆಜರ್ಮೆಂಟ್ ಬ್ಲೌಸ್ ಜೊತೆಗೆ ನಿಮ್ಮ ಎಲ್ಲ ಯಾವುದೆಲ್ಲ ಸ್ಟಿಚ್ ಮಾಡಬೇಕು ಆ ಥರ ಬ್ಲೌಸ್ಗಳನ್ನೆಲ್ಲ ಸೆಂಡ್ ಮಾಡ್ಬೋದು. Embroidery, hand embroidery, machine embroidery, pattern blouses ಇದೆಲ್ಲ ನಮ್ಮ ಕಡೆ ಸ್ಟಿಚ್ ಆಗುತ್ತೆ ಯಶ್ ಬೊಟಿಕಲ್ಲಿ. ಹಾಗೆಯೇ 350ಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಇದೆ. ವಿತೌಟ್ ಲೈನಿಂಗ್ ಬೇಕಂದರೆ 250ಯಿಂದ ಕೂಡ ಇದೆ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇದೆ, ಹಾಗೆ ತುಂಬ ಜನಕ್ಕೆ ಆಲ್ರೆಡಿ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ. So thank you so much for that. So ನಿಮಗೇನಾದರೂ ಕ್ವೇರೀಸ್ ಇತ್ತು ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇವಾಗ ಡಿಸೈನ್ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಇದು ಬಂದು machine embroidery. So back neck ಈ ಥರ ಇದೆ ನೋಡ್ಬೋದು. ಸೊ ಇದು ಹನಿ ಬೀಡ್ಸ್ ಕೊಟ್ಟಿರೋಂಥದ್ದು ಸ್ಲೀವ್ಸ್ಗೆ. ಸೊ ಟ್ಯಾಸಲ್ಸ್ ಬಂದು ಈ ಥರ ಇದೆ. ಸೊ ಫ್ರಂಟು ಈ ಥರ ಬರುತ್ತೆ. ಸೊ ಈ ಎಲ್ಲ ಬ್ಲೌಸ್ಗಳು ತುಂಬ ರೀಸನಬಲ್ ರೇಟ್ಗೆ ಮಾಡಿಕೊಟ್ಟಿದ್ದೀವಿ. ಸೊ ನಿಮಗೇನಾದರೂ ಬ್ರೈಡಲ್ ಬ್ಲೌಸಸ್ಗಳನ್ನ ಸ್ಟಿಚ್ ಮಾಡಿಸ್ಬೇಕು, ಎಂಬ್ರಾಯ್ಡ್ರಿ ಮಾಡಿಸ್ಬೇಕು ಅಂತಂದರೆ ಖಂಡಿತ ವಿಸಿಟ್ ಮಾಡಿ ಅಥವಾ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಫಾರ್ ರೀಸನಬಲ್ ಪ್ರೈಸಸ್ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಬಂದು ವೆಲ್ವೆಟ್. ವೆಲ್ವೆಟ್ ಅಂತೂ ಟ್ರೆಂಡಿಂಗು ಇವಾಗ ಎಲ್ಲರ ಹತ್ರನೂ ಒಂದು ವಾರ್ಡ್ರೋಬ್ ಕಲೆಕ್ಷನಲ್ಲಿ ಒಂದು ವೆಲ್ವೆಟ್ ಬ್ಲೌಸ್ ಇದ್ದೇ ಇರುತ್ತೆ. ಸೊ ನಿಮಗೆ ಇದೇ ಥರ ವರ್ಕ್ನ ಗೋಲ್ಡಲ್ಲಿ ಕೂಡ ಮಾಡಿಸ್ಕೊಡ್ತೀವಿ. ಸೊ ಬ್ಲ್ಯಾಕ್ ಬ್ಲೌಸ್ ಮೇಲೆ ಗೋಲ್ಡ್ ಎಂಬ್ರಾಯ್ಡ್ರಿ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ರೀಸನಬಲ್ ಆಗಿ 1,500 ರೇಂಜಲ್ಲಿ ಮಾಡಿರೋಂಥದ್ದು. ಸೊ ನೋಡ್ಬೋದು, ಮರೂನ್ ವೆಲ್ವೆಟ್ ಮೇಲೆ ಸಿಲ್ವರ್ ಕಲರ್ ಮಾಡಿದ್ದೀವಿ. ಇದೆಲ್ಲ ಫ್ಯಾನ್ಸಿ ಸ್ಯಾರಿಗಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ವಿತ್ ಟ್ಯಾಸಲ್ಸ್ ಕೊಟ್ಟಿದ್ದೀವಿ ನೋಡ್ಬೋದು. ಸೊ ವರ್ಕ್ ತುಂಬ ಚೆನ್ನಾಗಿ ಬಂದಿದೆ. Not work ಥರ ಮಷೀನಲ್ಲಿ ಮಾಡಿರೋವಂಥದ್ದು. ಸೊ ಫ್ರಂಟ್ ನೋಡಿದ್ರೆ ಈ ಥರ ಕಾಣುತ್ತೆ. ಈ ಥರ ಫ್ಯಾಬ್ರಿಕ್ ಕೂಡ ನಮ್ಮ ಹತ್ರನೇ ಸಿಗುತ್ತೆ. ಸೊ ಫ್ಯಾಬ್ರಿಕ್ ಮೇಲೆ ನೀವು ಗೋಲ್ಡ್ ಅಥವಾ silver work any colour of velvet fabric ಮೇಲೆ ಮಾಡಿಸ್ಕೋಬೋದು. ಸೊ ನೆಕ್ಸ್ಟ್ ಇದು ಹ್ಯಾಂಡ್ ಎಂಬ್ರಾಯ್ಡ್ರಿ. ಸೊ ಇದೆಲ್ಲ ಒಂದು ಮದುವೆದು ಬ್ಲೌಸಸ್ಸು. ಸೊ ಹ್ಯಾಂಡ್ ಎಂಬ್ರಾಯ್ಡ್ರಿ ನೋಡ್ಬೋದು. ಸೊ ಇದೆಲ್ಲ ಒಂಥರ ಅಫಿಷಿಯಲ್ ವರ್ಕ್ ಅಂತಲೇ ಹೇಳ್ಬೋದು. Not work with ಚಮ್ಕಿ ಯೂಸ್ ಮಾಡಿದ್ದೀವಿ. ಸೊ ಸ್ಲೀವ್ಸ್ ಪಾರ್ಟ್ ನೋಡ್ಬೋದು, ಈ ಥರ ಇದೆ. ಸೊ ಈ ಸ್ಲೀವ್ಸ್ ಪಾರ್ಟಲ್ಲೂ ಲೈನ್ಸ್ ಯೂಸ್ ಮಾಡಿ ಒಂದಷ್ಟು ಆರಿ ವರ್ಕ್ ಪ್ಯಾಟ್ರನ್ನ ಮಾಡಿಸಿದ್ದೀವಿ with knot work. Sari contrast ಬಂದು ನೇವಿ ಬ್ಲೂ ಇದೆ. ಸೊ ಅದಕ್ಕೆ ಮ್ಯಾಚ್ ಆಗೋ ಥರ ಮಾಡಿರೋವಂಥದ್ದು. ಸೊ ಇದಕ್ಕೆ ಡೋರಿ ನೋಡ್ಬೋದು, ಈ ಥರ ಬಂದಿದೆ, ಡ್ರಾಪ್ ಡೋರಿ. ತುಂಬ ಚೆನ್ನಾಗಿ ಕಾಣುತ್ತೆ ಬ್ಲೌಸು. ಇದು ಅಷ್ಟೇ ತುಂಬ ರೀಸನಬಲ್ ಪ್ರೈಸಿಗೆ ಮಾಡಿದ್ದೀವಿ. ಸೊ ಒಂದ್ಸರಿ ವಿಸಿಟ್ ಮಾಡಿ ನಿಮ್ಗೆ ಏನಾದರೂ ರಿಕ್ವೈರ್ಮೆಂಟ್ ಇತ್ತು ಅಂತ ಹೇಳಿದ್ರೆ. ಸೊ ನೆಕ್ಸ್ಟ್ ಬಂದು ಈ ಬ್ಲೌಸು, ಇದು ಅಷ್ಟೇ not work ಮತ್ತು ಲೋಡಿಂಗ್ ಪೈಪಿಂಗ್ ಕೊಟ್ಟು ಮಾಡಿರುವಂಥದ್ದು. ಇದೆಲ್ಲ ಬಂದು ಸ್ಕ್ಯಾಲಪ್ ಪ್ಯಾಟ್ರನಲ್ಲಿ ಬರುತ್ತೆ. ಸೊ ಅಗೇನ್ ಡ್ರಾಪ್ ಡೋರಿಗೆ ಕೊಟ್ಟಿದ್ದೀವಿ. ಸೊ ಬ್ಲೌಸ್ ಡಿಸೈನ್ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಹಾಗೆ ಇದು ಸ್ಲೀವ್ಸ್ ಪ್ಯಾಟ್ರನ್ ತುಂಬ ಅಫಿಷಿಯಲ್ ಆಗಬೇಕು, ಸಿಂಪಲ್ ಆಗಬೇಕು ಅಂತಾರಲ್ಲ, ಅವ್ರಿಗೆ ಈ ಥರ ಬ್ಲೌಸ್ಗಳು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಸೊ ಸ್ಲೀವ್ಸ್ ಪ್ಯಾಟ್ರನ್ ಈ ಥರ ಇದೆ ನೋಡ್ಬೋದು. ಸೊ ಫ್ರಂಟ್ ನೋಡಿ ಈ ಥರ ಕಾಣುತ್ತೆ. ಸೊ ಫ್ರಂಟಲ್ಲೂ ಸ್ಕ್ಯಾಲೋಪ್ ಬಂದಿದೆ. ಸೊ ನಿಮ್ಗೆ ಇನ್ನೊಂದು ಸ್ವಲ್ಪ ಡೀಪ್ ಸ್ಕ್ಯಾಲೋಪ್ ಬೇಕಂದರೆ ಅದು ಕೂಡ ಮಾಡಿಕೊಡ್ತೀವಿ. ಸೊ ಇದು ಸ್ವಲ್ಪ 3/4 ಸ್ಲೀವ್ಸಲ್ಲಿ ಬಂದಿದೆ. ಆಲ್ ಓವರ್ the fabric ಈ ಥರ ಗ್ರೀನ್ ಬುಟ್ಟ ಬಂದಿದೆ. ಸೊ ಇದು ಅಷ್ಟೇ ವೆರಿ ರೀಸನಬಲ್ ಪ್ರೈಸ್. ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ ಫಾರ್ ಪ್ರೈಸ್ ಡೀಟೇಲ್ಸ್ ಅಥವಾ ನಿಮ್ಗೆ ಏನಾದರೂ ಬ್ಲೌಸ್ ಕಸ್ಟಮೈಸೇಷನ್ ಇದ್ದರೆ. ಇದು ಬ್ರೈಡ್ ಬ್ಲೌಸು, ಒಂದು ಸೆಕೆಂಡ್. ಸೊ ಇದು ಬ್ರೈಡ್ ಬ್ಲೌಸು, ಮುಹೂರ್ತಮ್ ಬ್ಲೌಸ್ ಇದು. ಸೊ ನೋಡ್ಬೋದು, ನೆಟ್ ಮೇಲೆ ಕಂಪ್ಲೀಟಾಗಿ ಹೆವಿ ಹ್ಯಾಂಡ್ ವರ್ಕ್ ಮಾಡಿಸಿರೋಂಥದ್ದು, ಜೊತೆಗೆ ಹನಿ ಬೀಡ್ಸ್ನ ಕೂಡ ಆ್ಯಡ್ ಮಾಡಿರೋದು. ಸೊ ಇಲ್ಲಿ ಫ್ರಂಟ್ ಈ ಥರ ಬರುತ್ತೆ. ಸ್ಲೀವ್ಸ್ದೇ ಹೆವಿ ವರ್ಕ್ ಅಂತ ಹೇಳ್ಬೋದು. ಬ್ಯಾಕ್ ಸೈಡ್ ಈ ಥರ ಆರ್ಚ್ ಡಿಸೈನ್ ನೆಕ್ ಪ್ಯಾಟರ್ನ್ ಇದೆ ನೋಡ್ಬೋದು, ವಿತ್ ಹೈ ನೆಕ್ ಅಂತ ಹೇಳ್ಬೋದು. ಜೊತೆಗೆ ಆಲ್ ಓವರ್ the blouse ಈ ಥರ ಹೆವಿ ವರ್ಕ್ ಇದೆ. ಸೊ ಇದಿಷ್ಟೇ ಅಲ್ಲ, ನಿಮ್ದು ಯಾವುದಾದ್ರೂ ಕಸ್ಟಮೈಸೇಷನ್ ಇದ್ದರೂ ಕೂಡ ನಾವು ನಿಮ್ಮ ಪ್ಯಾಟ್ರನ್ ಪ್ರಕಾರ ಡೆಫಿನೆಟಾಗಿ ಮಾಡಿಕೊಡ್ತೀವಿ. ಆ್ಯಂಡ್ ನೆಕ್ಸ್ಟ್ ಇದು ರಿಸೆಪ್ಷನ್ ಬ್ಲೌಸ್. ಸೊ ಇದು ರಿಸೆಪ್ಷನ್ ಬ್ಲೌಸು. ಸೊ ಇದು ಬಂದು ರಿಸೆಪ್ಷನ್ ಬ್ಲೌಸ್ ನೋಡ್ಬೋದು. ಇದು purely hand work. So sleeve pattern ನೋಡ್ಬೋದು, ಎಷ್ಟು ಅಫಿಷಿಯಲ್ ಆಗಿ ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೊ ಇದು ಸ್ಲೀವ್ ಫ್ಯಾಬ್ರಿಕ್ ಎಕ್ಸ್ಟ್ರಾ ನೆಟ್ಟೆಡ್ ಮೇಲೆ ಮಾಡಿರೋವಂಥದ್ದು. ಆಲ್ ಓವರ್ the blouse ಈ ಥರ not work, zardozi ಹಾಗೆ ಕುಂದನ್ ಎಲ್ಲ ಇದೆ ನೋಡ್ಬೋದು. ಸೊ ಇದು ಪ್ಯಾಟ್ರನ್ ಈ ಥರ ಇದೆ ಬ್ಯಾಕ್ ಸೈಡ್ದು. ಹಾಗೆಯೇ ಬುಟ್ಟಾಸ್ ಇದೆ, ಆರಿ ವರ್ಕಲ್ಲಿ ಬುಟ್ಟಾಸ್ ಕೊಟ್ಟಿದ್ದಾರೆ. ಸೊ ಇದು ಅಷ್ಟೇ ತುಂಬಾ ರೀಸನಬಲ್ ಪ್ರೈಸಿಗೆ ಮಾಡಿದ್ದೀವಿ. ಇದರಲ್ಲಿ ಯಾವುದಾದ್ರೂ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಸ್ಕ್ರೀನ್ಶಾಟ್ ತೆಗ್ದು ಮೆಸೇಜ್ ಕೂಡ ಮಾಡ್ಬೋದು. ಸೊ ಡೀಟೇಲ್ಸ್ನ ಶೇರ್ ಮಾಡ್ತೀವಿ. ಆರ್ ಅದರ್ವೈಸ್ ನಿಮ್ಗೇನಾದರೂ ಪರ್ಟಿಕ್ಯುಲರ್ ಪ್ಯಾಟ್ರನ್ ಇತ್ತು ಅಂದರೆ ಅದನ್ನು ಕೂಡ ನಾವು ರೆಡಿ ಮಾಡಿಕೊಡ್ತೀವಿ. ನಮ್ಮ ಹತ್ರ ಬೇಸಿಕಲಿ 800 ರುಪೀಸಿಂದನೂ ಬ್ಲೌಸ್ ಎಂಬ್ರಾಯ್ಡ್ರಿಗಳು ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ಯಾವ ಪ್ರೈಸಲ್ಲಿ ಬೇಕೋ ಆ ಪ್ರೈಸಿನಲ್ಲಿ ರೀಸನಬಲ್ ಆಗಿ ಕಸ್ಟಮೈಸ್ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಶಾಪ್ ವಿಸಿಟ್ ಮಾಡೋದಾದರೆ ಲೊಕೇಶನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ ವಿಸಿಟ್ ಮಾಡಿ. ಲೋಕಲಲ್ಲಿ ಇರೋರಿಗೆ ಒನ್ ಡೇ ಬ್ಲೌಸ್ ಸ್ಟಿಚಿಂಗ್ ಕೂಡ ನಮ್ಮಲ್ಲಿ ಅವೈಲಬಲ್ ಇದೆ, ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಓಕೆನಾ? Thank you, thanks for watching. ನಮಸ್ಕಾರ.